ಬಂಗಾರವು ತಾನಾಗಿ, ಬಡತನದಲ್ಲಿ ಬೆಂದು ಬಂದರು ಕುಲ ಬಂಗಾರವು ತಾನಾಗಿ, ಎಲ್ಲ ಜನತೆಗೆ ದಾರಿ ತೋರಿದ, ಚೆಂದ ಬಾಳಿಗೆ ಬೆಳಕು ನೀಡಿದ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ದನಗಳು ಕುರಿಗಳು ನೀರನ್ನು ಕುಡಿಯುವ ಭೂತಾಯಿಗೆ ಸೇರಿದ ಕೆರೆಯಲ್ಲಿ.
ಭೀಮನು ನೀರನ್ನು ಕುಡಿಯುವ ಜಾತಿವಾದಿಗಳು ಬಿಡಲಿಲ್ಲ.
ದೂರದ ಊರಿಗೆ ತಂದೆಯ ನೋಡಲು ಗಾಡಿಯ ಪಯಣ
ಹೊರಟಾಗ ಗಾಡಿ ಸವಾರನು ಜಾತಿಯ ತಿಳಿದು ಭೀಮ.
ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗತೆ ನೀ ನೀಡಿದ ಮತ್ತೆ ಘನತೆ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮ ನಾಯಕ, ನಿಮಗೆ ನೀವೇ ಸಮ. ಜಯ ಹೇ ಜಯ ಹೇ ಜಯ ಹರ ಜಯ ಹೇ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ,
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ವ್ಯಕ್ತಿ ಗೌರವವನ್ನು,
ಸಾಮಾಜಿಕ ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು
ಹಾಗೂ ಅಖಂಡತೆ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇನೆ.
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ
ಅವ್ರದ್ದೇ ಆದಂಥ ಆಚಾರಗಳಿದ್ದಾವೆ, ಭಾಷೆಗಳಿದ್ದಾವೆ, ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ, ಮತ್ತು ಒಂದೊಂದು ಆಹಾರ ಪದ್ಧತಿಗಳು ಮತ್ತು ಡ್ರೆಸ್ ಕೋಡ್ ಕೂಡ ಒಂದೊಂದು ರೀಜಿಯನ್ನಲ್ಲೂ ಕೂಡ ಭಾಷೆ ಬದಲಾವಣೆ ಆಗ್ತಾ ಇರುತ್ತೆ. ಇಂಥ ಒಂದು ವಿಶಾಲ ಭಾರತಕ್ಕೆ ಅಥವಾ ವಿವಿಧತೆಯಲ್ಲಿ ಇರ್ತಕ್ಕಂಥ ಈ ಬಹುತ್ವದ ಭಾರತಕ್ಕೆ ಸಂವಿಧಾನನ ರಚನೆ ಮಾಡಬೇಕಾದ್ರೆ ತುಂಬಾ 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 ಕಷ್ಟ ಆಗಿರುತ್ತೆ. ಯಾರಿಗೂ ಕೂಡ ಸಾಧ್ಯನೇ ಆಗಲ್ಲ. ಈ ಒಂದು ಬಿಫೋರ್ ಇಂಡಿಪೆಂಡೆನ್ಸ್, ಏನು ಸ್ವಾತಂತ್ರ್ಯ ಪೂರ್ವದ ದಿನಗಳಲ್ಲಿ ಬ್ರಿಟಿಷ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಒಂದು ಆಕ್ಟ್ ಅನ್ನು ಮಾಡ್ಕೊಂಡಿರ್ತಾರೆ. ಅವರ ಒಂದು ಕೆಲವು ರೂಪುರೇಷೆಗಳನ್ನ ಮಾಡಿಕೊಂಡು ನಮ್ಮ ಮೇಲೆ ಅಧಿಕಾರನ ಚಲಾಯಿಸ್ತಾ ಇರ್ತಾರೆ. ಏನು ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದ ಮೇಲೆ ನಾವು ಅವರ ಒಂದು ಆಡಳಿತಾವಧಿಯಲ್ಲಿ ನಾವು ಕೆಲವು ಆ, ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ. ಆವಾಗ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಮತ್ತೆ ಇನ್ನೊಬ್ಬರು ದಾಸ್ ಅಂತಕ್ಕಂಥವ್ರು, ಮೋತಿಲಾಲ್ ನೆಹರು ಮತ್ತೆ ಅವರ ಅನುಯಾಯಿ ಒಬ್ಬ ದಾಸ್ ಅಂತಕ್ಕಂಥವ್ರು ಇಬ್ಬರು ನಮಗೆ ಸಂವಿಧಾನ ಬೇಕೇ ಬೇಕು ಈ ದೇಶಕ್ಕೆ ಅಂತ ಹೇಳ್ಬಿಟ್ಟು ಆವಾಗ ಮೊದಲನೇ ಸಂವಿಧಾನನ ರಚನೆ ಮಾಡಕ್ಕೆ ತಯಾರಿ ಮಾಡ್ತಾರೆ. ಆ ಒಂದು ನೇತೃತ್ವವನ್ನ ನಮ್ಮ ಜವಾಹರ್ಲಾಲ್ ನೆಹರೂರವರು ವಹಿಸ್ಕೊಂಡಿರ್ತಾರೆ. ಆ ಇದರಲ್ಲಿ ಕೆಲವು ನಿಯಮಗಳೇನು, ಕರ್ತವ್ಯಗಳು, ಮೂಲಭೂತ ಕರ್ತವ್ಯಗಳು, ಜನಗಳಿಗೆ ಹೇಗೆ ಸಮ ಜೀವನದ ಜೀವನ ಮಾಡಬೇಕು, ನಮಗೆ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಕೆಲವನ್ನ ನೆಹರೂರವರು ಪ್ರತಿಪಾದಿಸ್ತಾರೆ. ಅದನ್ನ ಫಾಲೋ ಮಾಡ್ತಾ ಇರ್ತಾರೆ. ಆದ್ರೆ ಕೆಲವೇ ಕೆಲವು ಜನಗಳಿಗೆ ಅದು ಆ ಸಂವಿಧಾನ ಅನುಕೂಲ ಆಗಿರುತ್ತೆ, ಬಹುತ್ವದ ಜನಗಳಿಗೆ ಅನಾನುಕೂಲ ಆಗಿರುತ್ತೆ. ಏನಂದ್ರೆ ಅದರಲ್ಲಿ ಐದು ಎಕರೆ ಜಮೀನು ಇರೋರಿಗೆ, ಯಾರು ಬಲಾಢ್ಯರು ಇರ್ತಾರೆ, ಯಾರು ಶ್ರೀಮಂತರು ಇರ್ತಾರೆ, ಯಾರು ವಿದ್ಯಾವಂತರು ಇರ್ತಾರೆ, ಅವ್ರಿಗೆ ಮಾತ್ರ ಎಜುಕೇಶನ್ ಇರುತ್ತೆ, ಸಾರಿ ಮತದಾನದ ಹಕ್ಕಿರುತ್ತೆ. ನಮ್ಮಂತ ಬಡಪಾಯಿಗಳಿಗೆ ಬೇರೆಯವರಿಗೆ ಅಧಿಕ ಮತದಾನದ ಹಕ್ಕೇ ಇರೋದಿಲ್ಲ. ಆಗ ಮತ್ತೆ ಸಂವಿಧಾನನ ನಾವು ಇದು ಮಾಡಬೇಕು, ಸಂವಿಧಾನ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಬಲವಂತವಾಗಿ ಬ್ರಿಟಿಷ್ ಅವ್ರ ಹತ್ರ ವಾದ ಮಾಡಿ ಸಂವಿಧಾನ ನಾವು ಬರ್ಕೊಳ್ತೀವಿ, ನಮಗೆ ನಾವೇ ಸಂವಿಧಾನ ಬರೀಬೇಕು, ನೀವು ಬರೆದಿರ್ತಕ್ಕಂಥ ಸಂವಿಧಾನ ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿ ಪಟ್ಟಿಡಿತಾರೆ. ಆವಾಗ ಒಂದು ಸಂವಿಧಾನ ರಚನೆ ಆಗುತ್ತೆ. ಆಕಸ್ಮಿಕವಾಗಿ ಇಂಗ್ಲೆಂಡ್ ಅಲ್ಲಿ ಕೆಮ್ಲೆಟ್ ಅಂತಕ್ಕಂಥದ್ದು ಒಂದು ಆ, ಪಾರ್ಟಿ ಪ್ರಧಾನಮಂತ್ರಿ ಆಯ್ಕೆ ಆಗ್ತಾರೆ. ಅವ್ರು ಏನ್ ಘೋಷಣೆ ಮಾಡ್ತಾರೆ, ನಮ್ಮ ದೇಶಕ್ಕೆ ಸಂವಿಧಾನ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿಬಿಡ್ತಾರೆ. ಆವಾಗ ಸಂವಿಧಾನ ಅನೌನ್ಸ್ ಮಾಡ್ತಾ ಸಂವಿಧಾನ ಕೊಡ್ತೀವಿ ಅಂದ ತಕ್ಷಣ ಈ ಕಡೆ ಮುಸ್ಲಿಂ ಲೀಗು ಮತ್ತೆ ಹಿಂದೂ ಮಹಾಸಭಾದವರು ಭಾರತನ ಇಬ್ಬಾಗ ಮಾಡಕ್ಕೆ ತಯಾರಿ ನಡೆಸ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಬೇಕಾಗಿರುತ್ತೆ. ಸಂವಿಧಾನ ಬೇಕಾಗಿದ್ರೆ ಯಾರು ಸಂವಿಧಾನ ಬರೆಯೋರು?
ಸಮಾನತೆಯನ್ನು, ಏಕತೆಯನ್ನು, ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
Be educated and be empowered. ಎಲ್ಲಿವರೆಗೆ ನೀವು ಶಿಕ್ಷಿತ ಆಗಲ್ವೋ ಅಲ್ಲಿವರೆಗೆ ನೀವು ಸಬಲಿತ ಆಗುವುದಿಲ್ಲ ಅನ್ನುವ ಒಂದು ಅವರ ಸಂದೇಶವನ್ನು ತಾವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ನಾವು ಇವತ್ತ ಇಷ್ಟು ಶಿಕ್ಷಣವನ್ನು ಹೊಂದಿದ್ದರೂ ಸಹ ಪ್ರತಿದಿನ ಮೂಢನಂಬಿಕೆಯಲ್ಲಿ ಬದುಕ್ತಾ ಇದ್ದೀವಿ. ನಮಗೆ ಕಷ್ಟದ ಕಾಲದ ಬಂತಂದ್ರೆ ದೇವರು ಬಂದು ನಮಗೆ ಸಹಾಯ ಮಾಡ್ತಾನೆ. ಅಥವಾ ನಮಗೆ ಯಾವುದೋ ಒಂದು ಕಷ್ಟದ ಕಾಲದ ಬಂತಂದ್ರೆ ನಮ್ಮ ತಂದೆ ತಾಯಿ ನಮಗೆ ಸಹಾಯ ಮಾಡ್ತಾರೆ, ಅಣ್ಣ ತಮ್ಮಂದಿರು ಸಹಾಯ ಮಾಡ್ತಾರೆ, ಅಕ್ಕ ತಂಗಿಯರು ಸಮ ಸಹಾಯ ಮಾಡ್ತಾರೆ, ಸಮಾಜ ನಮಗೆ ಸಹಾಯ ಮಾಡ್ತಾರೆ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಷ್ಟದ ಕಾಲದಲ್ಲಿ ಇವು ಯಾವೂ ಅವರಿಗೆ ಸಹಾಯ ಮಾಡಲಿಲ್ಲ. ಅವರ ವಿದ್ಯೆ, ಅವರ ಪರಿಶ್ರಮ, ಅವರು ಕಂಡಂತ ಕನಸನ್ನು ಸಾಧನೆ ಮಾಡಲಿಕ್ಕೆ ಅವರು ಪಟ್ಟಂತ ಕಷ್ಟನೇ ಅವರಿಗೆ ಸಹಾಯ ಮಾಡ್ತದೆ. ಸೊ ಅದಕ್ಕೆ ನಮ್ಮ ಜೀವನವನ್ನು ನಾವು ಯಾವ ರೀತಿಯಾಗಿ ರೂಪಿಸ್ಕೋಬೇಕಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನವನ್ನು ನೆನೆಸ್ಕೊಂಡ್ರೆ ಅದನ್ನು ನಮ್ಮ ಜೀವನದಲ್ಲಿ ಒಂದು ಪರ್ಸೆಂಟ್, ನೂರು ಪರ್ಸೆಂಟಲ್ಲಿ ಒಂದು ಪರ್ಸೆಂಟ್ ನೀವು ಪ್ರತಿದಿನ ಒಂದು ಮಾತನ್ನ ನೆನೆಸ್ಕೊಂಡು ನೀವು ಮನೆಯಿಂದ ಹೊರಗೆ ಬನ್ನಿ. ಆವಾಗ ನೀವು ನೋಡುವಂಥ ಸಮಾಜ ನಿಮ್ಮ ದೃಷ್ಟಿಗೆ ಬೇರೆನೇ ಕಾಣುತ್ತೆ. ನಮಗೆ ವಾಕ್ಯ ಸ್ವಾತಂತ್ರ್ಯ ಸಿಕ್ಕಿದೆ, ಎದರಿಂದ ಸಿಕ್ಕಿದೆ? ಸಂವಿಧಾನದಿಂದ ಸಿಕ್ಕಿದೆ. ಇವತ್ತು ನಾವು ಇಲ್ಲಿ ಕುಂತು ನಾನು ಮಾತಾಡಬೇಕಾದ್ರೆ ತಪ್ಪಾದ್ರೂ ನೀವು ಅದನ್ನು ತಪ್ಪು ಅಂತ ಪ್ರಶ್ನಿಸುವಂತ ಹಕ್ಕು ಕೊಟ್ಟಿದ್ದಾರೆ, ಸಂವಿಧಾನ ಕೊಟ್ಟಿದೆ. ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಬೇಕು. ಸಮಾಜಕ್ಕಾಗಿ ನಾವು ದುಡಿಬೇಕಾದ್ರೆ ಸಂವಿಧಾನದಲ್ಲಿದ್ದಂಥ ಒಂದು ಶಬ್ದವನ್ನು ಪ್ರತಿದಿನ ನೀವು ಓದಿ ಮನೆಯಿಂದ ಹೊರಗಡೆ ಬನ್ನಿ. ಆವಾಗ ನೀವು ನೋಡುವಂತ ಸಮಾಜ ನಿಮ್ಮ ದೃಷ್ಟಿಕೋನೆಯಲ್ಲಿ ಬೇರೆ ಇರ್ತದೆ. ಇಲ್ಲಿಲ್ಲ ಅಂದ್ರೆ ನಾವು ದಿವಸ ಬರ್ತೀವಿ, ಅದೇ ಮಾತು ಹೇಳ್ತೀವಿ, ತಹಶೀಲ್ದಾರ್ ಆಫೀಸ್ಗೆ ಹೋದ್ವಿ ಸರ್, ಅದು ಹಂಗಾಯ್ತು ಸರ್, ಹಿಂಗಾಯ್ತು ಸರ್, ಆ ಶಿಕ್ಷಣ ಇಲಾಖೆಗೆ ಹೋದೆ, ಆ ಟೀಚರ್ ಹಿಂಗಂದ್ರು ಸರ್, ಹಿಂಗಂದ್ರು. ಇನ್ನೊಬ್ಬರ ಮೇಲೆ ಬಟ್ಟು ಮಾಡಿ ತೋರಿಸೋದೇ ನಮ್ಮ ಕೆಲಸ ಆಗ್ಬಿಡ್ದು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇದಕ್ಕಲ್ಲ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಮಾಜಕ್ಕೆ ನಾವೇನು ಕೊಡುಗೆ ಕೊಡ್ಬೇಕು ಅನ್ನೋದು ನಮ್ಮ ಹಕ್ಕಿದೆ. ಸಮಾಜ ನಮ್ಗೆ ಏನ್ ಮಾಡಿದೆ ಅಂತ ಕೇಳೋ ಹಕ್ಕಿಲ್ಲ. ನಮಗೆ ಮಾಡೇ ಮಾಡುತ್ತೆ ಸಮಾಜ, ಎಲ್ಲ ಮಾಡೇ ಮಾಡುತ್ತೆ. ಬಟ್ ನಾವು ಸಮಾಜಕ್ಕೆ ಏನ್ ಕೊಟ್ಟಿದ್ದೀವಿ ಅದನ್ನು ನಾವು ನಮಗ ತಿಳ್ಕೋಬೇಕು. ಅದಕ್ಕೆ ನೀವು ಎಲ್ಲರೂ ಶಿಕ್ಷಿತರಾದ್ರೆ ನೀವೇ ಸ್ವಾವಲಂಬಿ ಆಗ್ತೀರಿ. ಅದನ್ನ ನಿಮ್ಮ ಸಾಯುವವರೆಗೆ ಕೊನೆಯವರೆಗೆ ಇರುವುದು ಒಂದೇ ಆಸ್ತಿ, ಅದು ನಿಮ್ಮ ವಿದ್ಯೆ. ಅದನ್ನು ಯಾರೂ ಕಸ್ಕೊಳ್ಳಲ್ಲ. ಇವತ್ತು ನೋಡ್ರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ಅವರು ಗತಿಸಿ ಹೋಗಿ ಎಷ್ಟು ವರ್ಷ ಆದರೂ ನಾವು ಇವತ್ತಿಗೂ ಪ್ರತಿದಿನ ಪ್ರತಿ ಕ್ಷಣ ಪ್ರತಿಯೊಂದು ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿ ದಿನನಿತ್ಯ ನೆನೆಸ್ತೀವಿ. ಮನೆಯಲ್ಲಿ ಜಗಳ ಆದ್ರ ನನಗ ನಿನಗ ಆಸ್ತಿ ಪಾಲ್ ಸಿಗ್ಲಿಲ್ಲ ಅಂದ್ರೆ ಅಣ್ಣಗ ತಮಗೇನ್ ಹೇಳ್ತೀವಿ, ನೀನು ಕೊಡ್ಲಿಲ್ಲ ಅಂದ್ರೆ ನಾನು ಕೋರ್ಟಿಗೆ ಹೋಗಿ ಕೇಳ್ತೀನಿ. ಇವತ್ತು ಸಾಮಾಜಿಕ ಸೌಲಭ್ಯಗಳನ್ನು, ಸರ್ಕಾರಗಳನ್ನು ನೀಡುವ ಸೌಲಭ್ಯಗಳನ್ನು ಅಧಿಕಾರಿಗಳು ನಿಮಗೆ ಸರಿಯಾಗಿ ಮುಟ್ಟಿಸ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ಸರ್, ನಾವು ಮೇಲಾಧಿಕಾರಿಗಳಿಗೆ ಹೋಗ್ತೀವಿ, ದೂರು ಕೊಡ್ತೀವಿ, ನಮ್ಮ ಹಕ್ಕನ್ನು ನೀವು ಕೊಡಬೇಕು ನಮ್ದಂತ ಹೋರಾಟ ಮಾಡ್ತೀವಿ. ಸೊ ಇವೆಲ್ಲ ಇಂಥವೆಲ್ಲ ನಮಗೆ ಅಸ್ತ್ರಗಳನ್ನು ಕೊಟ್ಟೋಗಿದ್ದಾರೆ. ಆ ಅಸ್ತ್ರಗಳನ್ನು ನೀವು ಸಮಾಜದ ಒಳಿತಿಗಾಗಿ ಉಪಯೋಗಿಸ್ಕೊಂಡ್ರೆ ನಾವು ಇನ್ನೂ ಸೂರ್ಯ ಚಂದ್ರರಿರೋವರೆಗೆ ಈ ಸಂವಿಧಾನದ ಪಾವಿತ್ರ್ಯತೆಯನ್ನು ಕಾಪಾಡ್ತೀವಿ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲಿಯವರೆಗೆ ಸೂರ್ಯಚಂದ್ರ ಇರ್ತಾರೋ ನಮ್ಮ ದೇಶದ ಸಂವಿಧಾನ ಅಷ್ಟೇ ಪಾವಿತ್ರ್ಯತೆ ಇರ್ತದೆ. ನಾನೊಬ್ನ ಏನೋ ಮಾತಾಡಿದೆ, ಇನ್ನೊಬ್ಬರು ಏನೋ ಮಾತಾಡಿದ್ರು, ಮತ್ತೊಬ್ಬರು ಏನೋ ಮಾತಾಡಿದ್ರು ಅಂದ್ರೆ ಯಾರು ಏನೋ ಸಂವಿಧಾನಕ್ಕೆ ಇದು ಆಗಲ್ಲ. ಸಂವಿಧಾನ ಅದರದ್ದೇ ಆದಂಥ ಒಂದು ಸ್ಥಾನದಲ್ಲಿದೆ. ಈಗ ಹೇಳಿದ್ರಲ್ಲ, ಎಲ್ಲ ಧರ್ಮಗಳಲ್ಲಿ ಅವ್ರದ್ದವ್ರದ್ದೇ ಗ್ರಂಥ ಇದೆ. ಮಾನವ ಧರ್ಮಕ್ಕೆ ಒಂದೇ ಗ್ರಂಥ, ಅದು ಸಂವಿಧಾನ. ಅದಕ್ಕೆ ವಿಶ್ವ ಮಾನವ ಅಂತ ಅವ್ರಿಗೆ ಸಿಕ್ತು.
ವಿಶ್ವ ಮಾನವ ಅಂತ ಹೆಸರು ಅಂಬೇಡ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಿಗಬೇಕಾದ್ರೆ ಮಾನವರು ಏನು ಬರೀ ಭಾರತ ದೇಶದಲ್ಲಿದ್ದಾರೆ? ಭೂಮಿ ಎಲ್ಲಿದೆ, ಪ್ರಪಂಚದಲ್ಲಿ ಎಲ್ಲೆಲ್ಲಿ ಭೂಮಿ ಇದೆ ಅಲ್ಲಿ ಮನುಷ್ಯರಿದ್ದಾರೆ, ಅವರೆಲ್ಲ ಮಾನವರಲ್ಲ, ಅವರಿಗೆ ಹಕ್ಕಿದೆಯಲ್ಲ. ಅದೇ ನೀವು ಬೇರೆ ದೇಶದಲ್ಲಿ ಹೋಗಿ ಅಕ್ಕಪಕ್ಕ ಕುಂತು ಸ್ವತಂತ್ರವಾಗಿ ಒಂದು ಶಬ್ದವನ್ನು ಮಾತಾಡಬೇಕಾದ್ರೆ ನೀವು ನೂರು ಸಲ ವಿಚಾರ ಮಾಡಬೇಕು. ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲಿ ಇನ್ನೊಂದು ದೇಶದ ಬಗ್ಗೆ ನಮ್ಮ ದೇಶದ ಕಂಪೇರ್ ಮಾಡ್ತೀವಿ. ಅಲ್ಲಿ ರಸ್ತೆಗಳು ಹಾಗಿದಾವೆ, ಅಲ್ಲಿ ಇದು ಇದಾವೆ, ಇದು ಇದಾವೆ ಅಂತ. ಅದೇ ರಸ್ತೆ ಮೇಲೆ ನೀವು ಸಿಗ್ನಲ್ ಬರ್ದಿರ್ತೀರಿ, ಈ ರಸ್ತೆಯಿಂದ ಆ ರಸ್ತೆಗೆ ಬದಿಗೆ ಹೋಗ್ಬೇಕಾದ್ರೆ ಈ ಸಮಯದಲ್ಲಿ ಇಂಥ ಲೈಟ್ ಬಂದಾಗ ಹೋಗ್ಬೇಕಂತ. ಆದ್ರೆ ನೀವು, ನಾನು ನಮ್ಮ ಟ್ರಾಫಿಕ್ ಸಿಗ್ನಲ್ಗಳನ್ನು ಯಾರಿಗೆ ಭಯ ಪಡಲಾರ್ದೆ ಅನ್ಸ್ತೀವಿ. ಆದ್ರೆ ಅದನ್ನ ಶಿಕ್ಷೆ ನಮ್ಮ ಸಂವಿಧಾನದಲ್ಲಿ ಅವನಿಗೆ ತಿಳಿ ಹೇಳಿ, ಒಂದು ಸಲ ಅಲ್ಲ ನೂರು ಸಲ ತಿಳಿ ಹೇಳಿ ಅಂತ ಹೇಳ್ತಾರೆ. ಅದೇ ಬೇರೆ ದೇಶದಲ್ಲಿ ಇಲ್ಲ, ಶಿಕ್ಷೆ ಶಿಕ್ಷೆ. ಸೊ ಇಂಥ ಪಾಸಿಟಿವ್ ಥಿಂಕ್ಗಳನ್ನು ನಾವು ಅದನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ವಿ. ತಪ್ಪನ್ನ ಮಾಡಿದ್ರೆ ನಮ್ಗೆ ಸುಧಾರಣೆ ಮಾಡಕ್ಕೆ ನಮ್ಮ ಸಂವಿಧಾನದಲ್ಲಿ ನೂರು ಸಲ ಅವಕಾಶ ಕೊಟ್ಟಿದೆ. ಆ ನೂರು ಸಲ ಅವಕಾಶವನ್ನು ನಾವು ನೀವು ಸೇರಿ ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತೀವಿ. ನಮ್ಗೇನ್ ಮಾಡಲ್ ಬಿಡು, ನಮ್ಗೇನ್ ಪೆನಲ್ಟಿ ಮಾಡಲ್ ಬಿಡು ಅಂತ. ಹಂಗಲ್ಲ, ಅದು ನಾವು ಮಾಡಂತ ಸಂವಿಧಾನಕ್ಕೆ ಬರು. ನೀವು ಯಾರಿಗೇ ಅಲ್ಲ, ನಿಮ್ಮಷ್ಟಕ್ಕೆ ನೀವೇ ಮೋಸ ಮಾಡ್ಕೊಂಡ. ನೀವು ಯಾವ ಅಧಿಕಾರಿಗಲ್ಲ, ಪೊಲೀಸರಿಗಲ್ಲ, ನಿಮ್ಮ ತಂದೆ ತಾಯಿಗಲ್ಲ, ನಿಮ್ಮಷ್ಟಕ್ಕೆ ನೀವೇ ನೀವು ಮೋಸ ಮಾಡ್ಕೊಂಡಂಗೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಒಳ್ಳೆ ಸಮಾಜ ಆಗ್ಬೇಕಾದ್ರೆ ಪ್ರತಿದಿನ ಸರ್ ಹೇಳ್ದಂಗೆ ನೀವು ಒಂದ್ಸಲ ಆದ್ರೂ ಜೀವನದಲ್ಲಿ ಸಂವಿಧಾನದ ಪುಸ್ತಕವನ್ನು ಓದಿ. ನಿಮ್ಮ
ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕಿಂತ ಅತ್ಯುತ್ತಮವಾಗಿ ನಮ್ಮ ತಾಲೂಕು ಹಂತದಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ. ಇದೇ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ಮಾಡಲಿ, ನಮ್ಮ ಸಹಕಾರ ಸದಾ ಈ ಕಾರ್ಯಕ್ರಮಕ್ಕೆ ಇರುತ್ತೆ ಅಂತ ನಾ ಹೇಳ್ತಾ, ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಈ ಒಂದು ಸಂವಿಧಾನವನ್ನ ರಚಿಸಿಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ. ಈ ಒಂದು ಸಂವಿಧಾನ ದಿನಾಚರಣೆಯನ್ನ ನಾವು ನೀವೆಲ್ಲ ತುಂಬಾ ಆ ಪೂರ್ಣ ಮನಸ್ಸಿನಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಕಾರ್ಯ ಒತ್ತಡಗಳಲ್ಲಿ ನನ್ನ ಎಲ್ಲ ಮೇಲಧಿಕಾರಿಗಳು ಕೂತು ಹಲವಾರು ಕಾರ್ಯದಲ್ಲಿ ಮೊಬೈಲ್ನಲ್ಲೇ ಕಾ ಮೀಟಿಂಗ್ಗಳನ್ನು ಅಟೆಂಡ್ ಮಾಡಿದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಡಳಿತ ಅಧ್ಯಕ್ಷರು ಆದಂತ, ಆತ್ಮೀಯರು ಆದಂತ, ಆನೇಕಲ್ ತಾಲೂಕಿನ ತಹಸೀಲ್ದಾರ್ ಅವರು ಆದಂತ.
ಇವತ್ತಿನ ಈ ಒಂದು ದಿವಸ ನಿಜವಾಗಲೂ ಪವಿತ್ರವಾದ ದಿವಸ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ಈ ದೇಶದ ಒಂದು ಪವಿತ್ರ ಗ್ರಂಥ ಅಂತ ಹೇಳ್ಬೋದು, ಭಾರತ ಸಂವಿಧಾನವನ್ನು ನಮಗೆಲ್ಲ ಅರ್ಪಣೆ ಮಾಡಿರ್ತಾರೆ ಮಾಡಿರ್ತಕ್ಕಂಥ ಒಂದು ಸುದಿನ ಇವತ್ತು. ಆ ಒಂದು ಸಂವಿಧಾನದಿಂದ ಇವತ್ತು ನಾನು ಇಲ್ಲಿ ಬಂದು ನಿಮ್ಗಳ ಮುಂದೆ, ಈ ಮಾ ನಿಮ್ಮ ಮಾಧ್ಯಮದ ಮುಂದೆ ನಾನು ಇವತ್ತು ಬಂದು ಮಾತಾಡ್ತಿದ್ದೀನಿ ಅಂತಂದರೆ ಮುಖ್ಯ ಕಾರಣ ಸಂವಿಧಾನನೇ. ಆ ಸಂವಿಧಾನ ಇಲ್ಲದೆ ನಾನು ಈವನ್ ಸಂವಿಧಾನದಲ್ಲಿ ನಮಗೆ ಸಾಕಷ್ಟು ಹಕ್ಕು ಕರ್ತವ್ಯಗಳು ಮತ್ತು ನಮ್ಮ ಏನು ಇವತ್ತಿನ ನಾವು ಪ್ರತಿನಿತ್ಯದ ಏನು ನಡೆ ನುಡಿ ಇದೆಯೋ ಅದೆಲ್ಲದೂ ಕೂಡ ಅಳವಡಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚನೆ ಮಾಡಿರ್ತಾರೆ. ಇವತ್ತು ನಾನು ಇವತ್ತು ಮುಕ್ತ ಕಂಠದಿಂದ ಇವತ್ತು ಧೈರ್ಯವಾಗಿ ನಿಮ್ಮ ಮುಂದೆ ಈ ಒಂದು ಸಮಾಜದಲ್ಲಿ ನಾನು ಮಾತಾಡ್ತೀನಿ ಅನ್ನೋದಾದರೆ ಆ ಒಂದು ನನ್ನ ಸಂವಿಧಾನ ತುಂಬಿರ್ತಕ್ಕಂಥ ಒಂದು ಶಕ್ತಿ ಅಂತಂತ ಹೇಳ್ಬೋದು. ಆ ಸಂವಿಧಾನದ ಒಂದು ಪವಿತ್ರ ದಿನದಲ್ಲಿ, ಪವಿತ್ರವಾದ ಒಂದು ಇವತ್ತು ಈ ದಿನದಲ್ಲಿ, ಇವತ್ತು ಸಮರ್ಪಣೆಯಾದ ದಿನದಲ್ಲಿ ದಿನದಲ್ಲಿ ಈ ತಾಲೂಕು ಆನೇಕಲ್ ತಾಲೂಕಿನಲ್ಲಿ ತಾಲೂಕು ಆಡಳಿತ ವತಿಯಿಂದ ಮತ್ತು ಸಮಾಜ ಕಲ್ಯಾಣ ವತಿಯಿಂದ ನಡೆಸಿರ್ತಕ್ಕಂಥ ಇದೊಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿರ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಒಂದು ಒಂದು ತ್ಯಾಗ ಬಲಿದಾನ ಆಗಿರ್ಬೋದು ಈ ಸಂವಿಧಾನ ರಚನೆ ಮಾಡಲಿಕ್ಕೆ. ನಿಜವಾಗ್ಲೂ ನಾವೆಲ್ಲ ಈ ಒಂದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನ ಏನು ಜಾರಿಗೆ ಬಂತೋ ನಂತರ ಹುಟ್ಟಿರತಕ್ಕಂಥದ್ರಲ್ಲಿ ನಾವು ಶ್ರೇಷ್ಠರು, ನಾವು ನಿಜವಾಗ್ಲೂ ಧನ್ಯವಂತರು ಅಂತ ಅಂದ್ಕೋಬೋದು. ಹಿಂದೆ ಇವಾಗ ಸುಮಾರು ಒಂದು ಐವತ್ತು ವರ್ಷದ ಹಿಂದೆ ಅನುಭವಿಸಿರ್ತಕ್ಕಂಥ ಕೆಲವು ವೇದನೆಗಳನ್ನು ನೆನೆಸ್ಕೊಂಡ್ರೆ ನಾವು ನೂರು ಪಾಲು ಉತ್ತಮ ಅಂತ ಅಂತ ಹೇಳ್ಬೋದು. ಪುಣ್ಯಾತ್ಮ ಈ ಭಾರತ ದೇಶದಲ್ಲಿ ಹುಟ್ಟಿ ಅವರ ಒಂದು ಪವಿತ್ರ ಸಂವಿಧಾನದಿಂದ ನಾವು ನಾವೆಲ್ಲರೂ ಪವಿತ್ರರಾಗಿದ್ದೀವಿ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಖಂಡಿತ ನನಗೆ ಈ ಸಂವಿಧಾನ ನನಗೆ ಶಕ್ತಿ ತುಂಬಿದೆ, ಬಡ ಜನಗಳಿಗೆ ಶಕ್ತಿ ತುಂಬಿದೆ. ಒಂದು ಕೆಳಮಟ್ಟದಿಂದ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಕ್ಕೂ ಕೂಡ ಸಂವಿಧಾನ ಬೇಕಾಗಿದೆ. ಈ ಸಂವಿಧಾನದ ಒಂದು ನೀತಿ ನಿಯಮಗಳನ್ನು ನಾವೆಲ್ಲ ಪಾಲಿಸ್ಕೊಂಡೋದ್ರೆ ನಾವು ಯಾವುದೇ ಒಂದು ತಪ್ಪನ್ನು ಮಾಡಲ್ಲ ಅನ್ನೋ ಒಂದು ನನ್ನ ಭಾವನೆ. ಎಲ್ಲರಿಗೂ ನಮಸ್ಕಾರ.
ಸಂವಿಧಾನ ಅರ್ಪಣೆ ಆದಂಥ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂಸತ್ತಿನಲ್ಲಿ ಅವರು ಸಂವಿಧಾನವನ್ನು ಅರ್ಪಣೆ ಮಾಡಿದ್ರು. ಇಡೀ ಜಗತ್ತಲ್ಲಿ ಯಾರೂ ರಚನೆ ಮಾಡದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅರ್ಪಣೆ ಮಾಡಿದ್ದಾರೆ. ವಿಶೇಷವಾಗಿ ಅವರು ಮುನ್ನೂರ ತೊಂಬತ್ತು ಅನುಚ್ಛೇದಗಳು, ಆಮೇಲೆ ಪ್ರಬಂಧಗಳು, ಹನ್ನೆರಡು ಪ್ರಬಂಧಗಳನ್ನು ರಚನೆ ಮಾಡಿ ಜಗತ್ತಲ್ಲಿ ಮೂಲಭೂತ ಸೌಲಭ್ಯ ಇರುವಂಥ ಸಂವಿಧಾನ ಏನಾದರೂ ಇದ್ದರೆ ಅದು ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಕೇವಲ ಮಾನವರಿಗೆ ಅಲ್ಲ, ಪಶು ಪ್ರಾಣಿಗಳಿಗೂ ಕೂಡ ರಕ್ಷಣೆ ಇದೆ, ಸಸಿಗಳಿಗೂ ರಕ್ಷಣೆ ಇದೆ, ಪಾ ಪಕ್ಷಿ ಪಕ್ಷಿಗಳಿಗೂ ರಕ್ಷಣೆ ಇದೆ. ಜಗತ್ತಲ್ಲಿ ನೀರು ಮತ್ತು ನದಿಗಳು ಏನಾದರೂ ಜಗತ್ತಲ್ಲಿ ಸಂವಿಧಾನಾತ್ಮಕ ನಡೀತದೆ ಅಂದರೆ ಅದು ಭಾರತದ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದಲ್ಲಿ ಮೂವತ್ತೆರಡು ಡಿಗ್ರಿಗಳನ್ನು ಓದಿ, ವಿಶ್ವದಲ್ಲೇ ಐವತ್ತು ಪುಸ್ತಕಗಳನ್ನು ಓದಿ ಸ್ಟಡಿ ಮಾಡಿ ಮ ಏನು ಕಾನೂನು ತಜ್ಞರಾಗಿದ್ದರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡ್ರಾಫ್ಟ್ ಕಮಿಟಿ ಚೇರ್ಮನ್ ಆಗಿ ಅವರೇ ಸ್ವತಃ ಪೆನ್ನಲ್ಲೇ ಬರೆದಿರೋದು, ಲಿಪಿ ಲಿಖಿತವಾದ ಸಂವಿಧಾನವನ್ನು ಅವರೇ ಬರೆದಿರೋಂಥದ್ರಿಂದ ಈ ದೇಶಕ್ಕೆ ನಮಗೆ ಅವರು ಸಂವಿಧಾನ ಅರ್ಪಣೆ ಮಾಡಿರೋಂಥದ್ದು ಭಾಳ ಅದ್ಭುತವಾದಂಥ ಕೆಲಸ. ಈ ದೇಶಕ್ಕೆ ಅವರು ಕಡ್ಡಾಯ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಅಸ್ಪೃಶ್ಯತೆ ಕಾಯ್ದೆ ನಿಷೇಧ ಮಾಡಬೇಕಾಗಿದ್ರೆ ಪ್ರತಿಯೊಬ್ಬ ಆರು ಸಾವಿರ ಜಾತಿಯವರು ಮಾನವರಾಗಿ ಬದುಕೋಕ್ಕೆ ಅವಕಾಶ ಕೊಟ್ಟಿರೋದು ಈ ಸಂವಿಧಾನ. ಈ ಸಂವಿಧಾನ ನಮ್ಮೆಲ್ಲರ ಹಕ್ಕು. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನು ಮುನ್ನೂರ ಎಪ್ಪತ್ತು ಜನ ಇದ್ದರು, ಅದರಲ್ಲಿ ಎಪ್ ನೂರ ಎಪ್ಪತ್ತೊಂಬತ್ತು ಎಲ್ರಿಗೂ ಸಮಾನ ಅವಕಾಶವನ್ನು ಕೊಟ್ಟು ಮಹಿಳೆಯರಿಗೂ ಕೂಡ ಸಮಾನ ಅವಕಾಶ ಕೊಟ್ಟಿರುವಂಥ ಸಂವಿಧಾನ ಜಗತ್ತಲ್ಲಿ ಇದೆ ಅಂದರೆ ಅದು ಭಾರತದ ಸಂವಿಧಾನ. ಇವತ್ತು ಮಹಿಳೆಯರು ಎಲ್ಲರೂ ಗಂಡಸರಿಗೆ ಸಮಾನವಾಗಿ ಅವಕಾಶವಾಗಿ ಬದುಕ್ತಾ ಇದ್ದಾರೆ ಅಂದರೆ ಅದು ಸಂವಿಧಾನನ ಕಾರಣ. ಇವತ್ತು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ವಿಶೇಷವಾಗಿ ಇನ್ನೊಂದು ಅಂಗವನ್ನು ಶಾ ಕೊಟ್ಟಿದ್ದಾರೆ, ಅದು ಮಾಧ್ಯಮ ಅಂಗ. ಇವತ್ತು ಈ ದೇಶದಲ್ಲಿ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸಲಿಕ್ಕೆ ಮಾಧ್ಯಮವನ್ನು ಅವರು ಕೊ ಸಂವಿಧಾನದಲ್ಲಿ ಅಡಕ ಮಾಡಿದ್ದಾರೆ. ಇವತ್ತು ಮಾಧ್ಯಮ ಇಲ್ಲ ಅಂದರೆ ಈ ದೇಶದ ಭ್ರಷ್ಟಾಚಾರಗಳು, ಅನಾಚಾರಗಳನ್ನೆಲ್ಲ ಪ್ರಚಾರ ಮಾಡಲಿಕ್ಕೆ ಈ ಮಾಧ್ಯಮ ಕಾರಣ. ಅದಕ್ಕಾಗಿ ಈ ಪ್ರಮುಖ ನಾಲ್ಕು ಮುಖ್ಯ ವಾಹಿನಿಗಳಿಗೆ ನಮ್ಗೆ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಲ್ಲಿ ಶ್ರೇಷ್ಠವಾದ ಸಂವಿಧಾನ ಕೊಟ್ಟು ಇವತ್ತು ನಾವೆಲ್ಲರೂ ಕೂಡ ನೆಮ್ಮದಿಯಿಂದ, ಸಂತೋಷದಿಂದ, ಎಲ್ಲ ಧರ್ಮದವರು ಈ ದೇಶದಿಂದ ಶಾಂತಿಯಿಂದ ಬದುಕ್ತಾರೆ ಅಂದರೆ ಅದು ಸಂವಿಧಾನವೇ ಕಾರಣ. ಇಂಥ ಸಂವಿಧಾನವನ್ನು ಅರ್ಪಣೆ ಮಾಡಿರೋದು ನಾವೆಲ್ಲರೂ ಭಾಗ್ಯ. ಈ ಸಂವಿಧಾನ ದಿನಾಚರಣೆಯನ್ನು ಏನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಹಶೀಲ್ದಾರ ಆಡಳಿತ ವರ್ಗ ಮತ್ತು ಶಿಕ್ಷಣ ವರ್ಗ, ಆರೋಗ್ಯದ ಎಲ್ಲ ಸಿಬ್ಬಂದಿ ವರ್ಗದವರು ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ.